ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಮ್ಮ ನಿವಾಸದಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರಿಗೆ ಭಯ ಬಿದ್ದು ಅಭಿವೃದ್ಧಿ ಮಾಡುತ್ತಿದ್ದಾರೆ ಎಂಬುದಕ್ಕೆ ಉತ್ತರಿಸಿದ ಅವರು, ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮಿಂದ ಕಲಿಯುವ ಅವಶ್ಯಕತೆ ಇಲ್ಲ. ಕೋಲಾರ ಅವಿಭಜಿತ ಜಿಲ್ಲೆ ಇದ್ದಾಗ chintamani ದೊಡ್ಡ ವಾಣಿಜ್ಯ ಕ್ಷೇತ್ರ ಆಗಬೇಕಾದರೆ ನಮ್ಮ ಕುಟುಂಬದ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಕೊಡುಗೆ ಇದೆ. ನಿಮ್ಮನ್ನು ನೋಡಿ ಭಯ ಬಿದ್ದಿಲ್ಲ, ನಮ್ಮ ರಕ್ತದಲ್ಲೇ ಅಭಿವೃದ್ಧಿ ಮಾಡತಕ್ಕಂಥದ್ದು ಬಂದಿದೆ ಎಂದು ಮಾಜಿ ಶಾಸಕರಿಗೆ ತಿರುಗೇಟು ನೀಡಿದರು.
ಈಗ ಅಲ್ಲಿ ಯಾರು ಬೃಹಸ್ಪತಿಗಳು ಬುದ್ಧಿ ಹೇಳಿದ್ರು ಗೊತ್ತಿಲ್ಲ, ಯಾರು ತಿಳುವಳಿಕೆ ಕೊಟ್ಟರು ಗೊತ್ತಿಲ್ಲ, ಏನೋ ಅವ್ರೊಬ್ಬರಿಗೋಸ್ಕರ ಕೆಲಸ ಮಾಡ್ತಾ ಇದ್ರಂತೆ, ಅವ್ರ ಭಯ ಬಿದ್ಬಿಟ್ರಂತೆ. ನಿಮ್ಮಿಂದ ನಾವು ಅಭಿವೃದ್ಧಿ ವಿಚಾರ ಕಲಿಯುವಂತ ಅವಶ್ಯಕತೆ ಇಲ್ಲ. ನಾವು ಅಭಿವೃದ್ಧಿ ಇವತ್ತು ನಮ್ಮ ಕುಟುಂಬದ ಒಂದು ಹಿನ್ನೆಲೆ ಇದೆ, ನಾವು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದೀವಿ. chintamani ನಗರ ಇವತ್ತು ಎರಡು ಜಿಲ್ಲೆಗಳಲ್ಲಿ ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ದೊಡ್ಡ ವಾಣಿಜ್ಯ ಕ್ಷೇತ್ರ ಆಗಿರ್ಬೇಕಾದ್ರೆ ಅದು ನಮ್ಮ ಕುಟುಂಬದ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಅವರ ಕಾರಣದಿಂದ. ಅದರಿಂದ ನಿಮ್ಮನ್ನ ನೋಡಿ ಭಯ ಬಿದ್ದಲ್ಲ, ನಮ್ಮ ರಕ್ತದಲ್ಲೇ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಬಂದಿದೆ. ಅದರಿಂದ ನಾವು ನಿಮ್ಮ ಹತ್ರ ಅಭಿವೃದ್ಧಿ ಬಗ್ಗೆ ಪಾಠ ಹೇಳಿಸ್ಕೊಳ್ಳುವಂಥದ್ದು ನೆಸಿಟಿ ಇಲ್ಲ. ಆದ್ರೆ ನನ್ನನ್ನ ನಿಮ್ಮ ಭಯದಿಂದ ಮಾಡಿದೆ ಅಂತ ಹೇಳ್ತಾ ಇದ್ರಲ್ಲ, ಅಂದ್ರೆ ನೀವು ಹತ್ತು ವರ್ಷ ಇದ್ದಾಗ ಅಂದ್ರೆ ನಮ್ಮ ಬಗ್ಗೆ ಭಯ ಇರ್ಲಿಲ್ಲ, ಅಂದ್ರೆ ಅವ್ರು ಅಭಿವೃದ್ಧಿ ಮಾಡಿ ಸೋತ್ರು ಎರಡ್ ಸತಿ, ನಾನು ಯಾಕೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಮನಸ್ಥಿತಿ ನಿಮ್ಮಲ್ಲಿದ್ರಿ. ಆದ್ರೆ ನಮ್ಮ ಮನಸ್ಥಿತಿ ಅಲ್ಲ. ಚುನಾವಣೆ ವ್ಯವಸ್ಥೆ ಮೇಲೆ, ನಾವು ವ್ಯವಸ್ಥೆ ಮೇಲೆ, ಪ್ರಜಾಪ್ರಭುತ್ವದ ಮೇಲೆ ನಮ್ಗೆ ಅಪಾರವಾದಂತ ನಂಬಿಕೆ ಇದೆ. ಸೋಲು ಗೆಲುವುಗಳು ಸಹಜ. ಆದ್ರೆ ಅಭಿವೃದ್ಧಿ ಮಾಡ್ತಕ್ಕಂಥ ಕಲೆ ಅಥವಾ ಅಭಿವೃದ್ಧಿ ಮಾಡ್ಬೇಕಂತಕ್ಕಂಥ ಇಚ್ಛಾಶಕ್ತಿ ಅಥವಾ ಕಾರ್ಯಕ್ರಮಗಳು ಏನೇನ್ ತರಬೇಕು, ಏನೇನ್ ಮಾಡ್ಬೋದು ಜನರಿಗೆ ಒಳ್ಳೇದ್ ಮಾಡುವಂಥದ್ದಕ್ಕೆ ಶಾಶ್ವತವಾಗಿ ಸಾಕ್ಷಿ ಗುಂಡಲ್ಲಿ ಉಳಿಯುವಂಥದ್ದಾಗ್ಬೋದು, ಜನರಿಗೆ ಬದುಕಿನಲ್ಲಿ ಏನೇನ್ ಬದಲಾವಣೆ ತರುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲ ಆಲೋಚನೆ ಮಾಡ್ಬೇಕಾದ್ರೆ ನೀವು ಸ್ವಲ್ಪ ಅಭಿವೃದ್ಧಿ ಅಂತಕ್ಕಂಥದ್ದು ಪದಗಳ ಅರ್ಥವನ್ನ ತಿಳ್ಕೊಬೇಕಾಗುತ್ತೆ. ನೀವು ಕೇವಲ ಯಾವುದೋ ಒಂದು ಕೆಲಸ ಬಂತು ಅದರಲ್ಲಿ ಪರ್ಸೆಂಟೇಜ್ ವಸೂಲಿ ಮಾಡ್ಕೊಳ್ಳೋದಕ್ಕೆ ಮಾತ್ರ ಗಮನ ಕೊಟ್ರೆ ಬಹುಶಃ, ಅಥವಾ ನಮ್ಮ ಕುಟುಂಬದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನೇ ಮಾಡಿಕೊಂಡು ವಿಧಾನಸಭೆಯ ಸಮಯವನ್ನು ಅದಕ್ಕೆ ನೀವು ಇಟ್ಕೊಂಡು ನೀವು ಇಲ್ಲಿ ಅಭಿವೃದ್ಧಿ ಮಾಡದೇ ಇರುವಂತದ್ದು ತಪ್ಪು ನಮ್ದಲ್ಲ, ಅದು ನಿಮ್ ತಪ್ಪು.